ಹೀಗೆ ಷಡ್ವರ್ಗ ನಮ್ಮನ್ನು ಕಾಡ್ತಿದ್ರೆ ಯಾವುದನ್ನು ಆರಿಸ್ಕೋಬೇಕು, ಯಾವುದನ್ನು ಬಿಡಬೇಕು ಅಂತ ತೀರ್ಮಾನ ಮಾಡೋದು ಹೇಗೆ? ಭಾಳ ಒಳ್ಳೆ ಪ್ರಶ್ನೆ ಅರ್ಜುನ ಕೇಳುವಂಥದ್ದು. ಹಾಗಾದ್ರೆ ಯಾವ್ದು ಮಾಡಬೇಕು? ಅದು ಕೃಷ್ಣ ಉತ್ತರ ಕೊಡ್ತಾನೆ, ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ. ಭಾಳ ಅದ್ಭುತ ಮಾತಿದು. ಹಾಗಾದ್ರೆ ಒಳ್ಳೆ ಗುಣ ಯಾವುದು, ಕೆಟ್ಟ ಗುಣ ಯಾವುದು ಅಂತ ಗೊತ್ತಾಗೋದು ಹೇಗಪ್ಪ ನಮಗೆ ಸಾಮಾನ್ಯ ಜನರಿಗೆ? ನೀ ಮೋಹನೂ ಕೆಟ್ಟಂತಂತೀಯ ಅಲ್ಲ, ಮಕ್ಕಳ ಬಗ್ಗೆ ಮೋಹ ಇರಂಗಿಲ್ವಾ? ಇರಬೇಕು. ಅದು ಯಾವಾಗ ಕೆಡುತ್ತೆ ಅಂತ ಗೊತ್ತಾಗೋದು ಹೆಂಗೆ ನಮಗೆ? ಅದು ಕೇಳೋದು ಹೇಗೆ ಅಂದಾಗ ಹೇಳ್ತಾನೆ, ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಾಕಾರ್ಯ ವ್ಯವಸ್ಥಿತಾವು ಜ್ಞಾತ್ವಾ ಶಾಸ್ತ್ರವಿಧಾನೋಕ್ತಂ ಕರ್ಮ ಕರ್ತುಮಿಹಾರಸಿ. ಎಷ್ಟು ಚೆನ್ನ ಮಾತು. ಆದ್ದರಿಂದ ಕಾರ್ಯ ಅಕಾರ್ಯ ಇವುಗಳನ್ನು ನಿರ್ಧರಿಸುವಾಗ ಶಾಸ್ತ್ರವೇ ನನಗೆ ಮೂಲ ನಿರ್ದೇಶ ಮಾಡುವಂಥದ್ದು. ಈ ಶಾಸ್ತ್ರವಿಧಿಯಲ್ಲಿ ಹೇಳಿರೋದನ್ನು ತಿಳಿದುಕೊಂಡು ಪ್ರಪಂಚದಲ್ಲಿ ಕರ್ಮ ಮಾಡಿದರೆ ನೀ ಅರ್ಹನಾಗ್ತೀಯಾ ಅಂತ. ಈಗಿನ ಕಾಲದಲ್ಲಿ ಸಾಕಷ್ಟು ಚರ್ಚೆ ಬರುತ್ತೆ, ಶಾಸ್ತ್ರ ಹೇಗೆ ನಂಬೋದು, ಹಳೆ ಕಾಲದ್ದದು, ರೆಲೆವೆಂಟ್ ಅಲ್ಲ ಈಗ. ಈ ಮಾತು ವಿವೇಕಾನಂದರು ಮದ್ರಾಸಿಗೆ ಬಂದರು, ಶಿಕಾಗೋದಿಂದ ಬಂದಮೇಲೆ ಒಂದು ಕ್ರಿಶ್ಚಿಯನ್ ಕಾಲೇಜಿಗೆ ಹೋಗಿದ್ರು. ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿಗೆ ಹೋದಾಗ ಅಲ್ಲಿ ವಿಜ್ಞಾನದ ವಿದ್ಯಾರ್ಥಿಗಳು, ಎಷ್ಟು ಚಂದದ ಮಾತದು. ಅವ್ರು ಕೇಳಿದ್ರಂತೆ, ತರುಣ್ ಸನ್ಯಾಸಿ, ಅವ್ರು ಸ್ವಲ್ಪ ತಮಾಷೆ ಮಾಡಬೇಕು ಅನ್ನಿಸ್ತು, ನೀವೆಲ್ಲ ಸನ್ಯಾಸಿಗಳು ಬರೀ ಭಾಷಣ ಮಾಡ್ತೀರಿ, ಏನೋ ಹೇಳ್ತೀರಿ, ಫಿಲಾಸಫಿ ಅಂತ ಹೇಳ್ತೀರಿ, ತತ್ವ ಅಂತ ಹೇಳ್ತೀರಿ, ಶಾಸ್ತ್ರ ಅಂತ ಹೇಳ್ತೀರಿ, ಅದು ನಂಬಿಕೆ ಏನು, ಆಧಾರ ಏನು? ನಾವು ವಿಜ್ಞಾನದ ವಿದ್ಯಾರ್ಥಿಗಳು, ನಾವು ಯಾವುದನ್ನು ಹಾಗೆ ಉಡಾಫೆ ನಂಬ್ಕೊಳ್ಳೋರಲ್ಲ, ನೀವು ಬರೀ ಕತೆ ಹೇಳ್ಬಿಡ್ತೀರಿ, ಹಾಗೆ ಹೇಳಿದರು, ಹೀಗೆ ಶಾಸ್ತ್ರದಲ್ಲಿ ಬರೆದಿದ್ದಾರೆ, ಅದಕ್ಕೆ ಸಾಕ್ಷಿ ಏನು, ಪ್ರೂಫ್ ಏನು? ನಾವು ವಿಜ್ಞಾನದ ವಿದ್ಯಾರ್ಥಿಗಳು ಕಣ್ಣು ಮುಂದೆ ಕಾಣಿಸಿದ್ರೆ ಮಾತ್ರ ಒಪ್ಕೋತೀವಿ ಅಂದ್ರಂತೆ. ಅದಕ್ಕೆ ವಿವೇಕಾನಂದರು ಹೇಳಿದ ಮಾತು ನಾವು ಮರೆಯಬಾರ್ದು. ಅವ್ರು ಹೇಳ್ತಾರೆ, ನಿಮ್ಮಲ್ಲಿ ವಿಜ್ಞಾನಕ್ಕೆ ಯಾವ ಮಾರ್ಗಗಳಿದ್ದಾವೋ ಸತ್ಯ ಕಂಡುಕೊಳ್ಳೋದಕ್ಕೆ ಅವೇ ಮಾರ್ಗವನ್ನು ನಾವು ಅಧ್ಯಾತ್ಮದಲ್ಲೂ ಬಳಸ್ತೀವಿ. ಎಷ್ಟು ಚಂದ ಮಾತು ಹೇಳ್ತಾರೆ. ಅದೇ ಮಾತಲ್ಲೇ ಅವ್ರ ಮಾತಲ್ಲಿ ಹೇಳುವಂಗೆ ಹೇಳ್ತಾರೆ ಅವರು. ಅವರು ಕೇಳಿದ್ರಂತೆ, ನೀವಿಷ್ಟು ಜನ ವಿಜ್ಞಾನದ ವಿದ್ಯಾರ್ಥಿಗಳಂತೀರಲ್ಲ, ಆಟಮ್ ನೋಡಿದ್ದೀರಾ, ಪರಮಾಣು ನೋಡಿದ್ದೀರಾ ಯಾರಾದರೂ? ಇಲ್ಲ. ಮತ್ತು ಇದೆ ಅಂತ ಹೆಂಗೆ ಗೊತ್ತು ನಿಮಗೆ? ಅಲ್ಲ, ಅಣು ಇದ್ದರೆ ಹೆಂಗಾಗತ್ತಲ್ಲ, ಅದಕ್ಕೆ ಹೇಳ್ತಾರೆ. ಮೊದಲನೇದು ಅಬ್ಸರ್ವೇಷನ್. ವಿಜ್ಞಾನದಲ್ಲಿರುವಂಥದ್ದು, ನಮ್ಮ ಸಾಮಾನ್ಯ ವಿಜ್ಞಾನದಲ್ಲಿರುವಂಥದ್ದು ಮೂರು ಹಾದಿ. ಒಂದು ಅಬ್ಸರ್ವೇಷನ್, ಪ್ರಯೋಗ ಮಾಡಬೇಕು, ಪ್ರಯೋಗ ಮಾಡಿ ಇದ್ರ ಪ್ರಕಾರ ಹೆಂಗಾಗ್ತದೆ, ಇಲ್ಲಲ್ಲ ಎಲ್ಲ ಕಡೆಯೂ ಹಾಗಾಗತ್ತೆ, ಮೇಲೆ ಎಸೆದಂಥ ಚೆಂಡು ಕೆಳಗೆ ಬಂದೇ ಬರುತ್ತೆ, ಇಲ್ಲಿ ಮಾತ್ರ ಅಲ್ಲ ಪ್ರಪಂಚದಲ್ಲೂ. ಆದ್ದರಿಂದ ಒಂದು ಗ್ರಾವಿಟೇಷನ್ ಇದೆ, ಕಣ್ಣಿಗೆ ಕಾಣಿಸುತ್ತಲ್ಲ, ಇದು ಒಂದು ಅಬ್ಸರ್ವೇಷನ್, ವಿಜ್ಞಾನ ನಂಬಿಕೊಳ್ಳುವಂಥದ್ದು. ಕೆಲವು ಕಣ್ಣಿಗೆ ಕಾಣಿಸಲ್ವೇ? ಈಗ ನೀವು ಬೆಳಗ್ಗೆ ನೀವು ಎದ್ದಾಗ ಮನೆ ಮುಂದೆ ಹಾಲಿನ ಪ್ಯಾಕೆಟ್ ಇರುತ್ತೆ, ಯಾವನು ಹಾಕಿದ ನೋಡಿಲ್ಲ ನೀವು, ಅದ್ರ ಹಾಲಿನ ಪ್ಯಾಕೆಟ್ ಇದ್ದ ಮೇಲೆ ಯಾವನೊಬ್ಬ ಹಾಕಿದ್ದಾನೆ ಅನ್ನೋ ದೊಡ್ಡ ಬುದ್ಧಿವಂತಿಕೆ ಬೇಕಾದಕ್ಕೆ, ಯಾವನೋ ಹಾಕಿದ್ದಾನೆ ಅಂತ ಅವ್ರು ನೀ ಹೇಳ್ತೀಯಲ್ಲಪ್ಪ, ಆಟಮ್ ಕಾಣಿಸಿಲ್ಲ ನಿನಗೆ, ಆದರೆ ಆಟಮನ್ನ ಲಕ್ಷಣಗಳು ಕಾಣಿಸುತ್ತೆ ನನಗೆ, ಇದು ಹೀಗಿದ್ದರೆ ಹೀಗಿರ್ಬೇಕಾ ಹೀಗಿರಬೇಕು ಅಂತ ಇನ್ಫರೆನ್ಸ್ ಅಂತ ಕರಿತೀರಿ ನೀವು ಅದನ್ನು, ಇನ್ಫರೆನ್ಸ್ ಅಂತ. ನಾವು ಹಾಗೆ ಮಾಡ್ತೀವಪ್ಪ. ಮೊದಲೇದು ನಮ್ಮಲ್ಲಿಯೂ ಅಬ್ಸರ್ವೇಷನ್ ಇದೆ, ಯಾವುದನ್ನು ಮಾಡಿದರೆ ಒಳ್ಳೇದಾಯ್ತು, ಜೀವನ ತೋರಿಸ್ತೀನಿ ನೋಡು, ಒಳ್ಳೆ ಕೆಲಸ ಮಾಡೋದು ಒಂದು ದೊಡ್ಡ ಹೋಗದ, ಕೆಟ್ಟ ಕೆಲಸ ಮಾಡೋದು ಒಂದು ಕೆಳಗೆ ಹೋದ, ಕಾಣಿಸಲ್ಲ ಕಣ್ಣಿಗೆ, ಇದು ಅಬ್ಸರ್ವೇಷನ್. ಎರಡನೇದು ಹಿಂಗಾಗಿರ್ಬೇಕಾದ್ರೆ ಹಿಂಗಾಗಿರಬೇಕು ಅಂತ ಹೇಳ್ತೀವಿ. ನಮ್ಮ ಅಜ್ಜ ಭಾಳ ಚೆನ್ನಾಗಿ ಹೇಳೋರು, ಯಾವುದೋ ಒಂದು ಸಿನಿಮಾಕ್ಕೆ ಹೋಗ್ತೀರಿ ನೀವು, ಇಂಟರ್ವಲ್ ಆದಮೇಲೆ ಹೋಗ್ತೀರಿ, ಯಾವುದೋ ಕಾರಣ ಹೋಗ್ಲಿಕ್ಕಾಗಿಲ್ಲ, ಇಂಟರ್ವಲ್ ಆದಮೇಲೆ ಹೋಗ್ತೀರಿ. ಅಲ್ಲೊಂದು ಮುದುಕಿಗೆ ತೊಂದರೆ ಕೊಡ್ತಾ ಇರ್ತಾರೆ ಹುಡುಗರು, ವಿಪರೀತ ಕಾಡ್ತಾ ಇರ್ತಾರೆ. ಮುದುಕಿ ಹೋ ಅಂತ ಅಳ್ತಾ ಇರ್ತಾಳೆ. ನೀವೇನಂತೀರಿ, ಹೇ ನೀಚರು ಹುಡುಗರು ಪಾಪ ಮುದುಕರು ಹೆಂಗೆ ತೊಂದರೆ ಕೊಡ್ತಾರೆ ಮುದುಕಿಗೆ, ಭಾಳ ಕಾಡ್ತಾರೆ ಅಂತ ದುಃಖ ಪಡ್ತೀರಿ ಮುದುಕಿ ಸಲುವಾಗಿ. ನೀವು ಪಕ್ಕದಲ್ಲಿ ಹೇಳ್ತಾರೆ, ಏ ಸುಮ್ಮನಿರ್ರಿ, ಮೊದಲನೇ ಪಾರ್ಟ್ ನೋಡಿಲ್ಲ ನೀವು, ಗೊತ್ತಾಯ್ತಲ್ಲ ನೀವು ಇಂಟರ್ವಲ್ ಮೊದಲಿನ ಭಾಗ ನೋಡಿಲ್ಲ, ಆಕೆ ಎಷ್ಟು ಕಾಡಿದ್ಲು ಎಲ್ಲರನ್ನೂ, ಈಗ ಬರೋಬ್ಬರಿ ಆಯ್ತಾಕೆ ಈಗ ಅಂತಾರೆ. ಅವ್ರು ನಗ್ತಾ ಇರ್ತಾರೆ, ನೀವು ದುಃಖ ಪಡ್ತಿರ್ತೀರಿ. ಅದಕ್ಕೆ ಕಾರಣ ಒಂದು ಇದೆಯಲ್ಲ ಹಿಂದೆ, ಆದ್ದರಿಂದ ನಮ್ಗೆ ಕಾಣಿಸಿಲ್ಲ ಅದು, ಆದರೆ ಇತ್ತದು. ಇನ್ಫಾರ್ಮ್ ಮಾಡ್ಕೋಬೇಕು ನಾನು, ಇಷ್ಟು ಜನ ನಗ್ತಿರ್ಬೇಕಾದ್ರೆ ಮುದುಕಿಗೆ ತೊಂದರೆ ಕೊಟ್ಟಾಗ ಆಕೆ ಬಹಳ ಕಿತಾಪತಿ ಮಾಡಿರ್ಬೇಕು ಮೊದಲು ಅಂತ ಗೊತ್ತಾಗಬೇಕು. ಹಾಗೆ ಇನ್ಫರೆನ್ಸ್ ನಾವು ಅಧ್ಯಾತ್ಮದಲ್ಲೂ ನಾವು ಹಾಗೆ ಮಾಡ್ತೀವಿ. ಈ ಮನುಷ್ಯ ಸಫರ್ ಆಗ್ತಿರ್ಬೇಕಾದ್ರೆ, ತೊಂದರೆ ಆಗ್ತಿರ್ಬೇಕಾದ್ರೆ ಅವನೇನೋ ಮೋಸ ಮಾಡಿರಬೇಕು. ಮೂರನೇದು ನೀವೇನು ಮಾಡ್ತೀರಿ ವಿಜ್ಞಾನದಲ್ಲಿ? ಹಿಂದಕ್ಕೆ ಹೇಳ್ತಾನೆ, 1636ರಲ್ಲಿ ಒಬ್ಬ ಯಾವನೋ ಕಂಡು ಹಿಡ್ದ. ಹೆಂಗೆ ಗೊತ್ತಾಯ್ತು ನಿನಗೆ? ರಿಸರ್ಚ್ ಪೇಪರ್ಸ್ ಇದಾವಲ್ಲ, ಜರ್ನಲ್ಸ್ ಅಂತೀವಿ ನೀವು, ಆ ಜರ್ನಲ್ಲಿಗೆ ಹೋಗ್ತೀರಿ, ನೋಡು ಅವ್ನು ಕಂಡು ಹಿಡ್ದಿದ್ದಾನೆ, ಅದ್ರ ಮೇಲೆ ನೀನು ಥಿಯರಿ ಬಳಸ್ಕೋತೀಯ ನೀನು. ಹೇಗೆ ವಿಜ್ಞಾನದಲ್ಲಿ ರೆಫರೆನ್ಸ್ ಅಂತ ಕರಿತೀವಿ ಅದನ್ನು. ಮೊದಲೇದು ಅಬ್ಸರ್ವೇಷನ್, ಇನ್ಫರೆನ್ಸ್, ಮೂರನೇದು ರೆಫರೆನ್ಸ್. ಹಾಗೆ ನಮ್ಮಲ್ಲಿಯೂ ಹಾಗಿದೆಯಪ್ಪ. ಮೊದಲು ನಾವು ಅಬ್ಸರ್ವ್ ಮಾಡ್ತೀವಿ ಅವನ ಗುಣಗಳನ್ನು, ಬಿಹೇವಿಯರ್ ಮಾಡಿ ಅವ್ನು ಹೇಗೆ ಹೇಗೆ ಸಫರ್ ಆಗ್ತಾನೆ, ಒಳ್ಳೇದಾಗ್ತದೆ ಹೇಳ್ತೀವಿ, ಅಬ್ಸರ್ವೇಷನ್. ಎರಡನೇದು ಹಿಂಗೆ ಆಗಿರ್ಬೇಕಾದ್ರೆ ಹಿಂಗೆ ಆಗಿರಬೇಕಲ್ಲ, ಹಿಂದೆ ಬೇಕಾದಷ್ಟು ದಾಖಲೆ ಇದಾವಲ್ಲ ನಮ್ಮ ಕಡೆಗೆ, ಅವ್ರು ಹಿಂಗೆ ಮಾಡಿದವ್ರು ಹಿಂಗಾದರು ಅಂತ, ಅದಕ್ಕೆ ಇವ್ನು ಹೀಗೆ ಮಾಡಿರಬೇಕಾದ್ರೆ ಹಾಗಾಗಿರಬೇಕು ಅಂತ ನಾವು ಏನು ಇನ್ಫರ್ ಮಾಡ್ತೀವಿ. ಮೂರನೇದು, ನೀವು ಹೇಗೆ ಶಾಸ್ತ್ರಕ್ಕೆ ಹೋಗ್ತೀರಲ್ಲ, ರೆಫರೆನ್ಸ್ ಅಂತ ಹೇಳ್ತೀರಲ್ಲ, ಹಾಗೆ ನಮಗೂ ರೆಫರೆನ್ಸ್ ಇದೆ. ನಮ್ಮ ರೆಫರೆನ್ಸ್ ಶಾಸ್ತ್ರಗಳು. ಶಾಸ್ತ್ರಗಳು ಒಬ್ಬರು ಬರೆದದ್ದಲ್ಲ, ಅಪೌರುಷೇಯವಾದದ್ದು. ಎಷ್ಟೋ ಜನ ಲಕ್ಷಾಂತರ ಜನ ಬುದ್ಧಿವಂತಿಕೆಯನ್ನು ಒತ್ತುಗೂಡಿ ಒಂದು ಜ್ಞಾನ ನಿಧಿ ಮಾಡಿಟ್ಟಿದ್ದಾರೆ, ಅದನ್ನು ಶಾಸ್ತ್ರಕ್ಕೆ ಹೋಗ್ತೀವಿ. ಆ ಸ್ವಂತ ತಿಳುವಳಿಕೆಯಿಂದ ಮಾಡೋದು ಕಷ್ಟ ಆದಾಗ ಈ ಧರ್ಮ ನಿರ್ಣಯ ಮಾಡುವಾಗ ಶಾಸ್ತ್ರಗಳಿಗೆ ಹೋಗಬೇಕು. ಶಾಸ್ತ್ರದ ಬೇರೆ ಗತಿ ಇಲ್ಲ. ಅಷ್ಟು ವರ್ಷದ ವಿಷಯಗಳು ಒಂದು ಕಡೆ ಸೇರಿಸ್ಕೊಂಡು ಅದು ಮಾಡಿದಾಗ ಒಂದು ಭಾಳ ಚಂದದ ಮಾತು DVG ಹೇಳ್ತಾರೆ, ಅವ್ರ ಮಾತೇ ಹೇಳಬೇಕು ನಾನು. ಅವ್ರು ಹೇಳ್ತಾರೆ, ಎಲ್ಲಿಯವರೆಗೆ ನಾವು ಶಾಸ್ತ್ರಗಳನ್ನು ಗೌರವಿಸಿದೆವೋ, ಶಾಸ್ತ್ರದ ಬಗ್ಗೆ ನಮಗೆ ಗೌರವ ಇತ್ತೋ, ಅಲ್ಲಿಯವರೆಗೆ ಪಾಪಭೀತಿ ಪುಣ್ಯ ಪ್ರೀತಿಗಳು ನಮ್ಮನ್ನು ಕಾಪಾಡಿದವು. ಎಲ್ಲಿವರೆಗೂ ನಮ್ಮ ಹಿರಿಯರು ಹೇಳಿದ್ದಾರಪ್ಪ, ಇದು ಮಾರ್ಗದರ್ಶನ ಮಾಡಿದ್ದಾರೆ, ಶಾಸ್ತ್ರದಲ್ಲಿ ಇದೆ ಅಂತ ಒಪ್ಕೊಂಡಿವು ನಾವು ಶಾಸ್ತ್ರಗಳನ್ನು, ಅಲ್ಲಿವರೆಗೂ ಪಾಪದ ಹೆದರಿಕೆ ಪುಣ್ಯದ ಪ್ರೀತಿ ನಮ್ಮನ್ನು ಕಾಪಾಡಿದವು. ಎಂದು ಶಾಸ್ತ್ರದಲ್ಲಿ ಏನಿದೆ ಅದನ್ನೇಕೆ ಪಾಲಿಸಬೇಕು, ಅದು ಬರೀ ಮೂಢನಂಬಿಕೆಗಳ ಕಂತೆ ಅಂದುಕೊಂಡೆವೋ ಅಂದು ಧರ್ಮ ಹಿಂದೆ ಸರಿದು ಕಾನೂನು ಬಂದಿತು. ಎಷ್ಟು ಚಂದ ಮಾತು. ಧರ್ಮ ಹಿಂದೆ ಹೋಯಿತು, ಕಾನೂನು ಬಂತು. ಕಾನೂನು ಸಾಕ್ಷಿ ಒದಗಿಸಿದ್ರೆ ಮಾತ್ರ ಸರಿ, ಇಲ್ದಿದ್ರೆ ಏನು ಅರ್ಥ ಅಲ್ಲ. ಆದ್ದರಿಂದ ಎಲ್ಲಿವರೆಗೂ ನನಗೆ ಶಾಸ್ತ್ರ ಮುಖ್ಯ, ಅದು ಕಾಪಾಡುತ್ತೆ ಅಂತ ಅದು ಒಳ್ಳೇದಿತ್ತೋ ಅಲ್ಲಿವರೆಗೂ ನಮಗೆ ರಕ್ಷಣೆ ಮಾಡ್ತಾ ಇತ್ತು. ಅದನ್ನು ಒತ್ತು ಚೆನ್ನಾಗಿ ಹೇಳ್ತಾರೆ, ನಾವು ಬದುಕಬೇಕಾದ್ರೆ ಸತ್ಯದರ್ಶನ ಆಗೋದು ಹೇಗೆ ಅಂತ ಕೊನೆ ಮಾತು DVG ಹೇಳಿದ್ದನ್ನು, ಪದ್ಯ 552, 552. ಶ್ರುತಿ ಅರ್ಥ ವಿಷದ ಒಪ್ಪುದು ಪುರುಷ ಭಾಷ್ಯದಿಂ.
ಎಷ್ಟು ಸಂವಾದಿಯಾಗಿ ಹೇಳ್ಕೊಂಡ್ಬರ್ತಾರೆ. ಶ್ರುತಿ ಅರ್ಥ ವಿಷದ ಒಪ್ಪುದು ಪುರುಷ ಭಾಷ್ಯದಿಂ, ಶ್ರುತಿ ಮತಿಗಳು ಅನ್ಯೋನ್ಯ ಪರಿಪೂರಕಂಗಳು, ಯುತಿಯೊಳವು ಸೇರಿರಲು ಸತ್ಯ ದರ್ಶನ ನಿನಗೆ ಕೃತ ಸಮನ್ವಯನಾಗು ಮಂಕುತಿಮ್ಮ. ಶ್ರುತಿ ಅರ್ಥ ವಿಷದ ಒಪ್ಪುದು ಪುರುಷ ಭಾಷ್ಯದಿಂ. ಶ್ರುತಿಯಲ್ಲಿರುವಂಥ ಅರ್ಥ, ಶ್ರುತಿಯ ದೊಡ್ಡ ಅರ್ಥ ಇದೆ. ನನಗೆ ಅರ್ಥ ಆಗಬೇಕಾದ್ರೆ ಬುದ್ಧಿಯಿಂದ ಅದನ್ನು ವಿಚಾರ ಮಾಡಿದಾಗ, ಯಾರೋ ಭಾಷ್ಯ ನೋಡಿದಾಗ ಅರ್ಥ ಆಗದೆ ಹೋದಾಗ ಶಂಕರ ಭಾಷ್ಯ ನೋಡ್ತೀವಿ, ಏನು ಹೇಳ್ತಾರೆ ಭಾಷೆ, ಸಾಯಣಾಚಾರ್ಯ ಭಾಷ್ಯ ನೋಡಬೇಕು ಅಂದಾಗ ಅವ್ರೇನು ಹೇಳ್ತಾರೆ. ಎಷ್ಟೋ ಸಲ ಅರ್ಥ ಆಗದೆ ಹೋದಾಗ ರೆಫರೆನ್ಸ್ ಬೇಕಲ್ಲ, ನಮ್ಗೆ ಗೈಡ್ ಬೇಕಲ್ಲ, ನಮಗೊಂದು ಗೈಡ್ ಬೇಕಾಗುತ್ತೆ. ಹಾಗೆ ಶ್ರುತಿ ಅರ್ಥ ನನಗೆ ವಿಶಾಲವಾಗಿ ಅರ್ಥ ಆಗಬೇಕಾದ್ರೆ ಪುರುಷ ಭಾಷ್ಯದಿಂ, ಒಬ್ಬರು ಯಾರಾದರೂ ತಿಳ್ಕೊಂಡವರು ಅದನ್ನು ಭಾಷ್ಯ ಮಾಡಬೇಕು, ವಿವರಿಸಿ ಹೇಳಬೇಕು. ಶ್ರುತಿ ಮತಿಗಳು ಅನ್ಯೋನ್ಯ ಪರಿಪೂರಕಂಗಳು, ಭಾಳ ಚಂದ ಮಾತಿದು. ಶ್ರುತಿ ಇದೆ ನಮಗೆ, ಬರೀ ಶ್ರುತಿ ಇದೆ ನನಗೆ ಅರ್ಥ ಆಗಲಿಕ್ಕಿಲ್ಲ, ಅದ್ರ ಜೊತೆ ಮತಿನೂ ಸೇರ್ಕೋಬೇಕು. ಆ ಶ್ರುತಿಯನ್ನು ಅರ್ಥ ಮಾಡ್ಕೊಳ್ಳುವಂಥ ಮತಿ ಬೇಕು. ಮೊದಲೇ ಸಾಲಲ್ಲೇ ಸ್ಪಷ್ಟ ಮಾಡಿದರು, ಶ್ರುತಿ ಅರ್ಥ ನನಗಾಗಬೇಕಾದ್ರೆ ಪುರುಷ ಭಾಷ್ಯ ಬೇಕು, ಆ ಮತಿ ಬೇಕು, ಬುದ್ಧಿ ಚುರುಕು ಬೇಕು, ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಬೇಕು. ಅವೆರಡು ಶ್ರುತಿ ಮತ್ತು ಮತಿಗಳು ಅನ್ಯೋನ್ಯ ಪರಿಪೂರಕಂಗಳು, ಒಂದಕ್ಕೊಂದು ಕಾಂಪ್ಲಿಮೆಂಟ್ರಿ ಅವು. ಬರೀ ಶ್ರುತಿ ಬಾಯಿಂದ ಬಡ ಬಡ ಅಂದ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ, ಬರೀ ಬುದ್ಧಿ ಇದ್ರೆ ಪ್ರಯೋಜನ ಇಲ್ಲ. ಆ ಬುದ್ಧಿಯನ್ನು ಶ್ರುತಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಬಳಸಬೇಕು. ಅದಕ್ಕೆ ಶ್ರುತಿ ಮತಿಗಳು ಅನ್ಯೋನ್ಯ ಪರಿಪೂರಕಂಗಳು, ಯುತಿಯೊಳವು ಸೇರಿರಲು, ಅಂದರೆ ಅವೆಲ್ಲವೂ ಒಂದು ಹೊಂದಿಕೆಯಲ್ಲಿ ಸೇರಿದಾಗ, ಸರಿಯಾದ ಹದದಲ್ಲಿ ಶ್ರುತಿ ಮತ್ತು ಮತಿಗಳು ಸೇರಿದಾಗ ಸತ್ಯದರ್ಶನ ನಿನಗೆ. ನನಗೆ ಶ್ರುತಿನೂ ಇರಬೇಕು, ಅದು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿನೂ ಎರಡೂ ಹದವಾಗಿ ಸೇರಿದಾಗ, ಹೊಂದಿಕೆಯಾದಾಗ, ಸಂಘದೊಳಿದ್ದಾಗ ಸತ್ಯ ದರ್ಶನ ನಿನಗೆ ಕೃತ ಸಮನ್ವಯನಾಗು ಮಂಕುತಿಮ್ಮ. ಎರಡರೊಳಗೂ ಸಮನ್ವಯನ ಸಾಧಿಸಿ ಬದುಕು ಅಂತ ಹೇಳುವಂಥದ್ದು. ಶ್ರುತಿನೂ ಬೇಕು, ಮತಿನೂ ಬೇಕು. ಇಂದಿನ ದಿನದಲ್ಲಿ ನನಗನ್ಸೋ ಮಟ್ಟಿಗೆ ಈ ದೈವಾಸುರ ಭೇದದ ಅಧ್ಯಾಯದಷ್ಟು ಮುಖ್ಯವಾದದ್ದು ಬೇರೆ ಯಾವುದೂ ಇಲ್ಲ ಅನ್ನಿಸ್ತು ನನಗೆ. ಯಾಕಂದರೆ ನಮ್ಮ ಕಣ್ಣಲ್ಲಿ ಎರಡೂ ಕಾಣಿಸ್ತದೆ. ದಿನ ಎದ್ದು ಬೆಳಗ್ಗೆ ತಕ್ಷಣ TV ನೋಡಿದ್ರೂ ಕಾಣಿಸುತ್ತೆ, ಪೇಪರ್ ನೋಡಿದ್ರೂ ಕಾಣಿಸುತ್ತೆ. ಆದರೆ ಕೆಲವೊಂದು ಸಲ ಭಯ ಆಗೋದೇಂದ್ರೆ ಅಸುರರು ಜಾಸ್ತಿ ಕಾಣಿಸ್ತಾರೆ. ಆದರೆ ಒಂದು ಮಾತನ್ನು ದಯವಿಟ್ಟು ಹೇಳೋಕೆ ಇಷ್ಟಪಡ್ತೇನೆ, ಹಾಗಂತ ಪ್ರಪಂಚ ತುಂಬ ಕೆಟ್ಟು ಹೋಗಿದೆ ಅಂತ ನಾನು ನಂಬಲ್ಲ. ನಾನು ವೈಯಕ್ತಿಕವಾಗಿ ಹೇಳಬೇಕಾದ್ರೆ ಇವತ್ತಿಗೂ ಪ್ರಪಂಚದಲ್ಲಿ 85% ಜನ ಒಳ್ಳೆಯವರೇ ಇದ್ದಾರೆ. ಆದರೆ 15 ಜನ ಭಾಳ ಗಲಾಟೆ ಮಾಡ್ತಾರೆ. ಅವ್ರ ಸದ್ದಿನಲ್ಲಿ 85ರ ಧ್ವನಿ ಕೇಳಿಸ್ತಾ ಇಲ್ಲ ಅಷ್ಟೇನು. 85% ಚೆನ್ನಾಗಿದ್ದಾರೆ. ಒಂದ್ಸಲ ಹೇಳಿದ್ನೋ ಇಲ್ಲ ಗೊತ್ತಿಲ್ಲ, ಅದು ಲಾಸ್ಟ್ ಹೇಳಿ ಮುಗಿಸ್ತೀನಿ. ಲೇಸಿ ಹಾಲ್ ಅಂತ ಒಬ್ಬ ಮನೋವಿಜ್ಞಾನಿ ಒಂದು ದೊಡ್ಡ ಪ್ರಯೋಗ ಮಾಡಿದ್ದಾನೆ ಇತ್ತೀಚೆಗೆ, ಶಿಕಾಗೋದ ಸ್ಟೋನ್ ಬ್ರ್ಯಾಂಡಲ್ ಯೂನಿವರ್ಸಿಟಿ ಅಂತ. ಅದು ಬಹುದೊಡ್ಡ, ನಮ್ಮ ಭಾರತೀಯರ ದೊಡ್ಡ ರಿಸರ್ಚ್ ಅಲ್ಲ, ಅವ್ರಿಗೆ ಭಾಳ ದೊಡ್ಡ ರಿಸರ್ಚ್ ಅದು. ಆತ ಏನು ಮಾಡಿದ ಅಂದರೆ ಸುಮಾರು 12,000 ಜನನ ಆರಿಸಿದ್ದಾನೆ, ಅಮೇರಿಕಾ ಕೆನಡಾದಲ್ಲಿ ಆರಿಸಿ ಅವರಿಗೆಲ್ಲ ಒಂದೊಂದು ಡೈರಿ ಕೊಟ್ಟ.
ಆ ಡೈರಿ ಪ್ರತಿಯೊಂದು ಪುಟದಲ್ಲಿ 2 ಭಾಗ ಮಾಡಿದ. ಅವ್ರು ಹೇಳ್ದ, ದಿನ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ನೀವು ಮಲ್ಕೊಳ್ಳೋವರೆಗೂ ಏನೇನಾಗುತ್ತೋ ನಿಮ್ಮ ಜೀವನದಲ್ಲಿ ಅದರಲ್ಲಿ ಪಾಸಿಟಿವ್ ಎಷ್ಟಿದೆ, ನೆಗೆಟಿವ್ ಎಷ್ಟಿದೆ, ಧನಾತ್ಮಕವಾಗಿದ್ದೆಷ್ಟು, ಋಣಾತ್ಮಕವಾಗಿದ್ದು. ಕಲ್ಪನೆ ಮಾಡ್ಕೊಳ್ಳಿ, ಬೆಳಗ್ಗೆ ಎದ್ದು ಬಾಗಿಲ ತೆಗಿತೀರಿ, ಪೇಪರ್ ತೊಗೋಬೇಕು ಅಂತ ಹೋಗ್ತೀರಿ, ಹಿಂದಿನ ದಿವಸ ಮಳೆ ಆಗಿದೆ, ಅವ್ನು ಬಿಸಾಕಿ ಹೋಗಿದ್ದಾನೆ, ಪೇಪರ್ ನೀರಲ್ಲಿ ನೆಂದು ಹೋಗಿದೆ, ಎತ್ತಿದ ತಕ್ಷಣ ಹರಿದು ಹರಿದು ಬಂದ್ಬಿಡುತ್ತೆ. ಸಂತೋಷ ಆಗತ್ತಾ? ಬುದ್ಧಿ ಇಲ್ಲ ಅವನಿಗೆ, ಇಟ್ಟು ಹೋಗು ಅಂತ ಹೇಳ್ತೀನಿ, ಹಾಕ್ತಾನ ಅವನು. ಅಲ್ಲಿಂದ ಶುರು. ಮನೆಗೆ ಬಂದಮೇಲೆ ಹೆಂಡತಿ ಕಾಫಿ ಕೊಟ್ಟರೆ ಅಥವಾ ಗಂಡ ಹೆಂಡತಿ ಕಾಫಿ ಕೊಟ್ಟರೆ ನಗ್ನಗ್ತಾ ಕೊಟ್ರೆ, ಮುಖ ಗಂಟು ಹಾಕ್ಕೊಂಡು ಕೊಟ್ರೆ, ಕಾಫಿ ಚೆನ್ನಾಗಿತ್ತಾ ಇಲ್ಲ. TV news on ಮಾಡಿದಾಗ ಒಳ್ಳೇದೆಷ್ಟು ಬಂತು, ಕೆಟ್ಟದೆಷ್ಟು ಬಂತು. ಒಂದು ಸಣ್ಣ ಪ್ರಯೋಗ ಮಾಡಿ ನೋಡಿ, ಇವತ್ತು ನ್ಯೂಸ್ ಪೇಪರ್ ತೊಗೊಂಡು ಮಾರ್ಕ್ ಮಾಡಿದರೆ ಎಷ್ಟು ಒಳ್ಳೇದು ಎಷ್ಟು ಕೆಟ್ಟದು ಅಂತ ಗೊತ್ತಾಗುತ್ತೆ. ಇದು ಇಡೀ ದಿವಸ ಮಾಡಬೇಕು. ಆಫೀಸಿಗೆ ಹೋದಾಗ ಏನೇನಾಯಿತು ಹೀಗೆ ಮಾಡಿ ಅಂತ ಕೊಟ್ಟ. 6 ವರ್ಷ ಮಾಡಿದ, 12,000 ಜನದ್ದು ಅದೆಲ್ಲ ಕಲೆಕ್ಟ್ ಮಾಡಿ ಕಂಪ್ಯೂಟ್ರೈಸ್ ಮಾಡಿ ಅವನು ರಿಸರ್ಚ್ ಮಾಡಿಕೊಟ್ಟ. ಭಾಳ ಒಳ್ಳೆಯ ರಿಸರ್ಚ್ ಅನ್ನಿಸ್ತದೆ ನನಗೆ. ಅವತ್ತು ಹೇಳ್ತಾನೆ, 91% of the influences on us are negative. ನಮ್ಮ ಮೇಲೆ ಬೀಳುವಂಥ ಪರಿಣಾಮಗಳ ಪ್ರಭಾವಗಳೇನಾಗ್ತಾವೋ 100ಕ್ಕೆ 91ರಷ್ಟು ಭಾಗ ಋಣಾತ್ಮಕವಾಗಿದ್ದಾವೆ. ಭಾರಿ ಶಾಕ್ ಅನಿಸುತ್ತಲ್ಲ. ಆದರೆ ಅವನ ಪ್ರಶ್ನೆ ಎಷ್ಟು ಚೆನ್ನಾಗಿತ್ತು ಅಂದರೆ, ಇಷ್ಟು 91 ಭಾಗ ನೆಗೆಟಿವ್ ಆಗಿದ್ದರೂ ಕೂಡ ಇನ್ನೂ ಕೆಲವು ಜನ ಮಹಾ ಸಾಧಕರು ಬರ್ತಾ ಇದ್ದಾರಲ್ಲ, ಹೆಂಗೆ ಸಾಧಿಸ್ತಾರವರು ಅಂತ. ಅದು ಉದ್ದೇಶ ಅವನು ಸಾಧನೆ ಹೇಗೆ ಮಾಡಿದರು ಅಂತ. ಆತ ಹೇಳ್ತಾನೆ, ಈ ಯಾರು ಸಾಧಕರಿದ್ದಾರೋ ಅವ್ರು 91% ಇಲ್ಲ ಅಂದ್ಕೊಂಡಿಲ್ಲ, ಅದಿದೆ ಅಂತ ಗೊತ್ತಿದೆ ಅವರಿಗೆ, ಆದರೆ they have consciously looked at the remaining 9%. ಇದು ದೈವಾಂಶ ಪಶುವಂಶ ಬಗ್ಗೆ ಹೇಳಬೇಕಾದ್ರು. ಅವ್ರಿಗೆ ಕೆಟ್ಟದಿಲ್ಲ ಅಂತಿಲ್ಲ, ಕೆಟ್ಟದ್ದು ಗೊತ್ತಿದೆ ಅವ್ರಿಗಿದೆ ಅಂತ, ಆದರೆ ಅವ್ರು ಪರ್ಪಸ್ಲಿ ಅವ್ರು ಏನು ಮಾಡ್ತಾರೆ, ಮನಸ್ಸಿಟ್ಟು ಈ 91% ಯಾಕೆ ನೋಡ್ಬೇಕು ನಾವು ಅಂತ ಹೇಳಿ ಪ್ರಯತ್ನಪೂರ್ವಕವಾಗಿ 9% ಯಾರು ಲಕ್ಷ್ಯ ಇಟ್ಟು ನೋಡಿದ್ರೋ ಅವ್ರು ಸಾಧನೆ ಮಾಡಿದ್ದಾರೆ. ಯಾರು 91 ನೋಡ್ಕೊಂಡು ಹೋದರೋ ಅದೇ ಹಾದಿಗೆ ಹೋದರು, ಮನಸ್ಸು ಕೆಡಿಸ್ಕೊಂಡ್ರು. ಈಗ ನಮಗೆ DVG ಹೇಳೋದು ಅದನ್ನೇ, ಕೃತ ಸಮನ್ವಯನಾಗು ಮಂಕುತಿಮ್ಮ. ಸಮನ್ವಯ ಮಾಡಿಕೊಂಡು ಕೆಟ್ಟದ್ದು ಇದೆ ಒಳ್ಳೆಯದು ಇದೆ, ನಾನು ಆರಿಸ್ಕೋಬೇಕು. ಆರಿಸ್ಕೊಂಡು ಒಳ್ಳೇದು ಹೋದಾಗ ಬಹುಶಃ ಮುಖ್ಯವಾಗಿ ಅವ್ರು ಹೇಳ್ತಾರೆ, ಲೋಕ ಜೀವನ ನಮಗೆ ಸಹ್ಯವಾಗಬೇಕಾದರೆ, DVG ಮಾತದು, ಮೊದಲು ಅವಶ್ಯವಾಗಬೇಕಾದದ್ದು ಪುಣ್ಯ ಪಾಪ ವಿವೇಕ. ಈ ಭೋಗಲಾಲಸೆಗೆ ಹೆಚ್ಚು ಪ್ರೋತ್ಸಾಹ ಬಂದಿದೆ. ಅದಕ್ಕೆ ಪೂರಕವಾಗಿ ಸಮಾಜ ಸಂಸ್ಥೆಗಳು, ರಾಜ್ಯ ಸೂತ್ರಗಳು ಸಿದ್ಧವಾಗಿವೆ. ಎಷ್ಟು ಚಂದದ ಮಾತು. ಭೋಗಲಾಲಸೆಗೆ ಪೂರಕವಾಗಿ ಎಲ್ಲ ನಮಗೆ ಪಾಲಿಸೀಸ್ ಬರ್ತವೆ. ಬದುಕು ಹಣ ಕೇಂದ್ರಿತವಾಗಿದೆ. ಅದು ಜೀವನದ ಅಂತಸ್ತು ಆಗಿಬಿಟ್ಟಿದೆ. ಈಗ ದುಡ್ಡಿದ್ದವ್ರು ಬಹಳ ಜನತರ ಅಂತಸ್ತು ಅಂತ ಗಳಿಕೆನೇ ಜೀವನದ ಉದ್ದೇಶನೂ ಆಗಿಬಿಟ್ಟಿದೆ. ಇಂಥ ವಿಪರ್ಯಾಸದಿಂದ ಪಾರಾಗಬೇಕಾದ್ರೆ ಈ ದೈವಾಸುರ ಭೇದದ ಚಿಂತನೆಯನ್ನು ಸ್ವಲ್ಪ ನಾವು ಆಳಕ್ಕೆ ಇಳಿಸ್ಕೊಂಡು, ದೈವಸ ಗುಣಗಳನ್ನು ಆದಷ್ಟು ಒಲಿಸಿಕೊಂಡು, ಆದಷ್ಟು ಮಟ್ಟಿಗೆ ಅಸುರ ಗುಣಗಳನ್ನು ಕಮ್ಮಿ ಮಾಡಿಕೊಂಡಾಗ ಬಹುಶಃ ನಮ್ಮ ಜೀವನಕ್ಕೆ, ಒಂದು ಸಮಾಜ ಜೀವನಕ್ಕೆ, ಜಗತ್ತಿಗೆ ಒಳ್ಳೆಯದಾದೀತು ಅಂತ ಅನಿಸುತ್ತೆ. ನಮಸ್ಕಾರ.